ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಒಂದು ಒಳ್ಳೆ ಕಾರ್ಯಕ್ರಮ ಇದು. ಅಂದರೆ ಅಲ್ಲಿ ಆಗಿರೋ ದುರಂತ ಬಹಳ ದೊಡ್ಡ ಶಾಕಿಂಗ್, ಅದರಲ್ಲಿ ಎರಡನೇ ಮಾತಿಲ್ಲ. ಬಟ್ ಅದ್ರ ಬಗ್ಗೆ ನಾವು ಇಲ್ಲಿ ಮಾತಾಡಿ ಇದ್ರ ಬಗ್ಗೆ ಎಕ್ಸ್ಪರ್ಟ್ಸ್ನ ಕರೆಸಿ ಯಾಕಾಗ್ತಾ ಇದೆ, ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನೋಡಿದಾಗ ನಾವು ಹೊರಗಡೆಯಿಂದ, ಯಾಕಂದ್ರೆ ನನಗೆ ಈ ಥರ ಟ್ರಾಜಿಡೀಸ್ನ ರಿಪೋರ್ಟ್ ಮಾಡಿದ ಅನುಭವ ಇತ್ತು. ಒಂದ್ಸಾರಿ ಸುನಾಮಿ ಮಾಡಿದ್ದೆ, ಇನ್ನೊಂದ್ಸಾರಿ ನಾರ್ತ್ KARNATAKA ನಡೆದಂಥ ಫ್ಲಡ್ಸು ಕವರ್ ಮಾಡಿದ್ದೆ, ಅದಾದ ನಂತರ ಈಗ ವಯನಾಡು ಈ ಥರ ಕೊಡಗಲ್ಲಾಗಿದ್ದನ್ನ ಬರೆದಿದ್ವಿ. ಹಿಂಗೆ ನನಗೆ ಒಂದು ಸ್ವಲ್ಪ ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಇತ್ತು. ನಾವು ಅಲ್ಲಿ ರಿಪೋರ್ಟ್ ಮಾಡಕ್ಕೆ ಹೋದ್ವಿ. ನನಗೆ ಗೊತ್ತಿತ್ತು, ಅದ್ರ ಮ್ಯಾಗ್ನಿಟ್ಯೂಡ್ ಗೊತ್ತಿತ್ತು ನನಗೆ. ಹಿಂಗಾಗಿದೆ ಅಂದಿದ ತಕ್ಷಣನೇ ಯಾವ ವೆಲಾಸಿಟಿಯಲ್ಲಿ ಆಗಿದೆ ಅನ್ನೋದು ನನಗೆ ಒಂದು ಕಲ್ಪನೆ ಇತ್ತು. ಯಾಕಂತಂದ್ರೆ ಇದು ಮ್ಯಾನ್ ಮೇಡ್ ಮಿಸ್ಟೇಕ್, ಇದು ಇದು ಪ್ರಕೃತಿ ವಿಕೋಪ ಅದೆಲ್ಲ ಮಾತಾಡೋದು ಈಸಿ, ಅದು ಯಾರಿಗೂ ಗೊತ್ತಿರಲ್ಲ. ಬಟ್ ಇತ್ತೀಚಿನ ವರ್ಷಗಳಲ್ಲಿ ಟೂ ತೌಸಂಡ್ ನೈನ್ನಲ್ಲಿ ನೈನ್ಟೀನಲ್ಲಿ ಈಗ ಏನಾಗಿದೆ ಇನ್ಸಿಡೆಂಟು, ಅಲ್ಲಿಂದ ಐದು ಕಿಲೋಮೀಟರ್ ದೂರದಲ್ಲಿ ಇದೇ ಥರ ಲ್ಯಾಂಡ್ ಸ್ಲೈಡ್ ಆಗಿ ಹದಿನೇಳು ಜನ ಸತ್ತೋಗಿದ್ರು ಅಲ್ಲಿ ಹತ್ತೊಂಬತ್ತನೇ ಇಸ್ವಿಯಲ್ಲಿ. ಬಹಳ ಮಳೆ ಬಂದು ಆಗ್ಲೇ ಆರುನೂರ ಅರವತ್ಮೂರು ಟಿ ಎಂ ಸಿ ನೀರು ತಮಿಳುನಾಡು ಹರಿದೋಗಿತ್ತು ಆ ವರ್ಷನೇ. ಅದು ಆದ ನಂತರನೂ ಒಬ್ಬ ಮನುಷ್ಯನ ಅವನ ಒಂದು ಗ್ರೀಡಿನೆಸ್ ಎಷ್ಟು ಇರುತ್ತೆ ಅಂತಂದ್ರೆ ಅದನ್ನ ಅವನು ಪರಿವರ್ತನೆ ಆಗದೆ ಹೋದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಈಗ ಗೊತ್ತಾಗಿದೆ. ಒಂದು ಸಣ್ಣ ಹೋಬಳಿ, ಬಿಳಿಕೆರೆ ತರ ಒಂದು ಸಣ್ಣ ಊರು ಅನ್ಕೊಂಡಿದ್ರೆ, ಆ ಸಣ್ಣ ಊರಲ್ಲಿ ಎಷ್ಟು ಹೋಟ್ಲ್ ಇರಬೇಕು, ಎಷ್ಟು ರೆಸ್ಟೋರೆಂಟ್ ಇರಬೇಕು, ಎಷ್ಟು ಸ್ಪಾ ಇರಬೇಕು, ಎಷ್ಟು ಟ್ರೆಕ್ಕಿಂಗ್ ಟ್ರ್ಯಾಕ್ಸ್ ಇರಬೇಕು, ಇದನ್ನ ನೋಡಿದ್ರೆ ನೀವು ಊರಿಗೆ welcome ಆಗ್ತಾ ಇದ್ದಂಗೆ ಆ ಊರಿನ ಬೋರ್ಡ್ ಬಿಟ್ರೆ ನೆಕ್ಸ್ಟ್ ನೀವು ಎಂಡ್ ಆಗೋವರೆಗೂ ನೀವು ನೋಡ್ಬೇಕಾಗಿರೋದೆಲ್ಲ ಲೆಫ್ಟ್ ಟು ರೈಟ್ ಆರೋ ಮಾರ್ಕ್ಗಳು. ಏನು hotel with spa, hotel with pool, hotel with attached bar, ಈ ತರ ಒಂದು ನೂರೈವತ್ತು ಇನ್ನೂರು ನಿಮ್ಮನ್ನ welcome ಮಾಡ್ತಾರೆ ಏನು ಹೋಟ್ಲುಗಳು. ಅವೆಲ್ಲ ಹಿಲ್ಲಿ ರೀಜನ್ ಅಲ್ಲಿ ಇರೋದು. ನಾನು ಇದನ್ನ ಯಾಕೆ ಈ ಚಿತ್ರಣ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮನುಷ್ಯನ ವ್ಯಾಪಾರೀಕರಣಕ್ಕೆ ಒಂದು ಪ್ರಕೃತಿನ ಎಕ್ಸ್ಟ್ರಾಕ್ಟ್ ಮಾಡಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಈಗ ಆಗಿರುವಂತ ಒಂದು ದೊಡ್ಡ ಘೋರ ಘಟನೆ ವಯನಾಡು. ನಾನು ಅಲ್ಲಿ ಹೋದಾಗ ಒಂದು ನೋಡಿದ್ವಿ ಒಬ್ಬ ಪತ್ರಕರ್ತರಾಗಿ. ನಾನು ಅಲ್ಲಿ ಹೋದಾಗ ನನಗೆ ಬಹಳ ಖುಷಿ ಆಯಿತು. ಯಾಕಂದ್ರೆ ಮೊದಲು ಈ ತರದ ಇನ್ಸಿಡೆಂಟ್ ಎಲ್ಲ ಆದಾಗ ನನ್ನ ಹತ್ರ ಸ್ಕೂಟ್ರು ಇತ್ತು ಅಷ್ಟೇ, ಕಾರಲ್ಲಿ ಇರಲಿಲ್ಲ. ಅವಾಗ ರಾಜಶೇಖರ್ ಕೋಟಿಯವರು ಯಾರೋ ಒಂದು ಇಬ್ಬರು ಮೂರು ಜನ ಕಾರ್ ಇಟ್ಟಿದ್ರು, ಹಿಂದೂ ಭರತ್ ಈ ಥರದವರು. ಅವರು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ರು. ಅವಾಗೆಲ್ಲ ಕಾಂಪಿಟೇಷನ್ ಅಲ್ಲಿ ಬೈಕಲ್ಲೇ ಹೊರಟೋಗ್ಬಿಡ್ತಾ ಇದ್ವಿ.
ಆ, ಎಷ್ಟೋ ಸಾರಿ ಕೋಟಿಯವರು ನಮ್ಮನ್ನು ಕರ್ಕೊಂಡು ಹೋಗಿದ್ರು, ಆಮೇಲೆ ಭರತ್ ಕರ್ಕೊಂಡು ಹೋಗಿದ್ದ. ಆಮೇಲೆ ಫ್ಲಡ್ಸ್ ಬಂದಾಗ ಎರಡು ಲಕ್ಷ ಎರಡೂವರೆ ಲಕ್ಷ ಕ್ಯೂಸೆಕ್ಸ್ ಬಿಟ್ಟು ರಂಗನತಿಟ್ಟು ಹೊಡ್ಕೊಂಡು ಹೋದಾಗ್ಲೂ ಯಾರೋ ಹಂಗೆ ಜೊತೆಯಲ್ಲಿ ಹೋಗಿದ್ವಿ. ಆಗೆಲ್ಲ ಪ್ರಿಂಟ್ ಮೀಡಿಯಾ ಜರ್ನಲಿಸ್ಟ್ ಬಹಳ ಆಕ್ಟಿವ್ ಆಗಿದ್ರು. ದೂರ ಆದ್ರೂ ಅನ್ಡಿವೈಡೆಡ್ mysuru ಡಿಸ್ಟ್ರಿಕ್ಟ್ ಚಾಮರಾಜನಗರದಿಂದ ಸ್ಟಾರ್ಟ್ ಆದ್ರೆ ಈ ಕಡೆ ಪಿರಿಯಾಪಟ್ಟಣ ಬೈಲಕುಪ್ಪೆವರೆಗೂ ಹೋಗ್ಬೇಕಾಗಿತ್ತು. ಗೋಪಿನಾಥದಿಂದ ಬಹಳ ದೊಡ್ಡ ವಿಶಾಲವಾದಂಥ ಆ, ಜಿಲ್ಲೆಯಲ್ಲಿ ಈ ತರದ ಒಂದು ಸವಾಲುಗಳು ಮತ್ತೆ ವರದಿಗಾರಿಕೆ ಬರ್ತಾ ಇತ್ತು. ಈ ಸಾರಿ ಆ, ನಾನು ಅಲ್ಲಿ ಹೋದಾಗ ಕೆ ಪಿ ನಾಗರಾಜು, ಆ ದೊಡ್ಡಾಳ ವಿನೋದ್, ಆಮೇಲೆ ರಂಗಸ್ವಾಮಿ, ನಮ್ಮ ಪಾಂಡವಪುರ, ಆಮೇಲೆ ಮಧು, ಆಮೇಲೆ ದಿಲೀಪ್, ಬಹಳ ಜನ ಪ- ಪತ್ರಕರ್ತರು ನಾನು ನೋಡಿದೆ. ಅಂದ್ರೆ ಟೆಲಿವಿಷನ್ ಮೀಡಿಯಾದಲ್ಲಿ ಅಲ್ಲಿ ಹೋಗಿ ಅವ್ರು ಕೆಲಸ ಮಾಡೋಕ್ಕೆ ನನಗಿನ್ನ ದೊಡ್ಡ ಚಾಲೆಂಜ್ ಇವ್ರಿಗೆ. ಯಾಕಂದ್ರೆ ಇವರೆಲ್ಲ ನಿಂತ್ಕೊಂಡು ಮೈಕ್ ಮುಂದೆ ಹೇಳ್ಬೇಕು, ಅಲ್ಲಿ ಹಿಂದ್ಗಡೆ ಹೆಣ ಕಾಣಿಸ್ಬೇಕು, ಯಾಕಂದ್ರೆ ಹಿಂದ್ಗಡೆ ಆ ಗ್ರಾವಿಟಿ ತೋರಿಸ್ಬೇಕಲ್ಲ. ಹಂಗಾಗಿ ಇವ್ರಿಗೆ ಒಂದು ಸ್ವಲ್ಪ ಸವಾಲಿತ್ತು. ನನಗೆ ಆ ಥರದ್ದೇನು ಇರಲಿಲ್ಲ. ನಾನು ಅಷ್ಟೊಂದು ಹತ್ರಕ್ಕೆ ಹೋಗಿ, ಯಾಕಂದ್ರೆ ಆ ಜಾಗದಲ್ಲಿ ಒಂದಿನ ಎರಡು ದಿನ ಕೆಲಸ ಮಾಡ್ಬೋದು ಅಷ್ಟೇ, ಮೂರನೇ ದಿನ ಹೋಗೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ವ- ದುರ್ವಾಸನೆ ಇರುತ್ತೆ. ಮತ್ತೆ ಆ ಎಪಿಡೆಮಿಕ್ಸ್ ರೋಗಗಳು ರುಜಿನ ಬರೋದು ಸ್ಟಾರ್ಟ್ ಆಗುತ್ತೆ. ನಮ್ಗೆ ಹೆಣ ಕಾಣೋದಿಲ್ಲ. ನಾವು ಫಸ್ಟ್ ಟೈಮ್ ನಾವು ಇಂಡಿಯನ್ ಎಕ್ಸ್ಪ್ರೆಸ್ ಅಲ್ಲಿ ನಾನೇ ಬರೆದಿದ್ದು, ಅದನ್ನ ಥರ್ಮಲ್ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ, ಅಕಸ್ಮಾತ್ ಏನಾದ್ರು ಟೆಂಪರೇಚರ್ ಇದ್ರೆ ಗೊತ್ತಾಗುತ್ತೆ ಅದರಲ್ಲಿ ಅಂತ ಆ ಎಕ್ವಿಪ್ಮೆಂಟ್ಸ್ ಎಲ್ಲ ತರಿಸಿದ್ರು. ಅದನ್ನ ನಾವು ಬರೆದಾಗ ಅದನ್ನ ಮಾದರಿನ ಎಲ್ಲ ಪತ್ರಿಕೆಯವರು, ಟೆಲಿವಿಷನ್ ಅವರು ಎಲ್ಲ ಮಾಡಿದ್ರು. ಹಂಗಾಗಿ ಆ ಘಟನೆ ನೋಡಿದ್ರೆ ನನ್ಗೆ ಅನಿಸ್ತು, ಒಂದು ಮ್ಯಾನ್ ಮೇಡ್ ಮಿಸ್ಟೇಕ್ ಒಂದು. ಸೆಕೆಂಡ್ ಏನಂತಂದ್ರೆ, ಒಬ್ಬ ಜರ್ನಲಿಸ್ಟ್ಗೆ ಲೈಫಲ್ಲಿ ಈ ತರದ ಒಂದು ಅಸೈನ್ಮೆಂಟ್ಸ್ ಬರಬೇಕು. ಮೈಸೂರಲ್ಲಿ ಮತ್ತೆ ಇಡೀ KARNATAKAದ ಪತ್ರಿಕೋದ್ಯಮ, ದೇಶದ ಪತ್ರಿಕೋದ್ಯಮ, ಪರ್ಟಿಕ್ಯುಲರ್ಲಿ ಪ್ರಿಂಟ್ ಮೀಡಿಯಾದಲ್ಲಿ ಜಡತ್ವ ಹಿಡಿದ್ಬಿಟ್ಟಿದೆ. ಈಗ ಆಫೀಸಿಂದ ಹೊರಗಡೆ ಹೋಗದೆ ಆಫೀಸ್ ಬಂದು ಕುತ್ಕೊಂಡು, ಕ್ಲರ್ಕ್ ತರ ಕುತ್ಕೊಂಡು, ಫೋನಲ್ಲಿ ತಗೊಂಡು ಇವನ್ ಸುದ್ದಿ ಅವನ್ ತಗೊಂಡು, ಅವನ್ ಸುದ್ದಿ ಇವನು ತಗೊಂಡು, ಟ್ರಾನ್ಸ್ಲೇಟ್ ಮಾಡ್ಕೊಂಡು ಅಲ್ಲೇ ಹಾಕೊಂಡು ಜಡತ್ವ ಹಿಡಿದಿರುವಂತ ಒಂದು ಪ- ಏನು ಪ್ರಿಂಟ್ ಮೀಡಿಯಾಗೆ ಇದೊಂದು ಅವಕಾಶ ಇತ್ತು. ಆದ್ರೂ ಬಹಳ ಜನ ಬರಲಿಲ್ಲ. ಇನ್ನ ಈ ಆ, ಸಿದ್ದರಾಮಯ್ಯ ಹಿಂಗಂದ, ಕುಮಾರಸ್ವಾಮಿ ಹಿಂಗಂದ ಅಂತ ಅಂದ್ಬಿಟ್ಟು ಈ- ಈ ಕಿಚ್ಚತ್ತಿ ಪತ್ರಿಕೋದ್ಯಮ ಮಾಡೋದು ಒಂದು ಸ್ವಲ್ಪ ಮೂರ್ನಾಲ್ಕು ದಿನ ವಿರಾಮ ಇತ್ತು ಮೈಸೂರಲ್ಲಿ. ಹಂಗಾಗಿ ಇವರೆಲ್ಲ ಅಲ್ಲಿದ್ರು, ಎಲ್ಲ ಒಳ್ಳೆ ಕವರೇಜ್ ಇತ್ತು. ಬಹಳ ಒಳ್ಳೆ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ. ನಾನು ನೋಡಿ ನನಗೆ ಬಹಳ ಖುಷಿ ಆಯಿತು. ಯಾಕಂದ್ರೆ mysuru ಜರ್ನಲಿಸಂನ ಓವರ್ the years ಒಂದು ಅರವತ್ತು ಎಪ್ಪತ್ತು ವರ್ಷ, ನೂರು ವರ್ಷದ ಹಿಂದೆ ಇಂದ ಹೋಲ್ಸ್ಕೊಂಡ್ಬಂದ್ರೂ ಒಂದು ಮೂವತ್ತು ನಲ್ವತ್ತು ವರ್ಷ ನಾನು ನೋಡಿರೋ ಮೂವತ್ತು ವರ್ಷದಿಂದ ನೋಡ್ ನೋಡ್ಕೊಂಡ್ ಬಂದ್ರು. ಈ ತರ ಕಾಂಪಿಟೇಟಿವ್ ಸ್ಪಿರಿಟ್ ಅಲ್ಲಿ ಕೆಲಸ ಮಾಡೋಂಥ ಪತ್ರಕರ್ತರು ಇರೋದ್ರಿಂದನೇ ಸಂಘ ಇರ್ಬೋದು, ಇಲ್ಲಾಂದ್ರೆ ಪತ್ರಕರ್ತರು ಇರ್ಬೋದು, ಈ ಪತ್ರಿಕೋದ್ಯಮ ಇರ್ಬೋದು, ಇಷ್ಟೊಂದು ಬೆಳೆಯಕ್ಕೆ ಕಾರಣ ಆಗಿರ್ಬೋದು.
ಅಲ್ಲಿ ನಾವು ಹೋದಾಗ ಇವರೆಲ್ಲ ಫೀಲ್ಡಲ್ಲಿ ಇದ್ರು. ನಾನು ಸುಮ್ಮನೆ ಹುಡುಕ್ತಾ ಇದ್ದೆ, ಹೋಗಿ ಯಾವ ಥರ ಇರುತ್ತೆ ನೋಡೋಣ ಅಂತ. ಯಾಕಂದ್ರೆ ನಮ್ದೊಂದು ಬ್ಯೂರೋ ಇದೆ, Indian Express all over India bureau ಇರುತ್ತೆ. ವಯನಾಡಲ್ಲಿ ಒಂದು ಬ್ಯೂರೋ ಇದೆ ಕಲ್ಪೆಟ್ಟಲ್ಲಿ. ಅಲ್ಲಿ ರಿಪೋರ್ಟರ್ಗಳು ಅಲ್ಲಿನ ಬಗ್ಗೆ ಬರೀತಾ ಇದ್ರು. ನಾನು ಇರುವಂಥ ಲಿಮಿಟೆಡ್ ಏರಿಯಾನು KARNATAKA ರಿಲೇಟೆಡ್ ಸ್ಟೋರಿ ಮಾಡಬೇಕು ಸ್ಟೋರಿ ಮಾಡಬೇಕು ಇಲ್ಲಾಂದ್ರೆ ಅವ್ರು ಕಣ್ಣು ಕಾಣ್ತಾ ಇರೋದು ನಾನು ಬರೆಯಂಗಿರ್ಬೇಕು ಅಂತ ಮಾಡ್ಕೊಂಡು. ಯಾಕಂದ್ರೆ ಅವರು ಅಲ್ಲೇ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋರು. ಇವಾಗ ಯಾರೋ ಒಬ್ಬ ದಸರಾ ಬಂದು ಬೇರೆ ಊರಿಂದ ಬರೆಯೋನು, ನಾವು ಬರೆಯೋರು ನಮ್ಗೆ ಹೆಂಗಾಗುತ್ತೆ, ನಾನೇನೋ ಅವನೇನಾದ್ರು ಆ ಥರ ಬರೆದ್ರೆ ಅನ್ನೋದ್ರ ಬಗ್ಗೆ ನನಗೆ ಅದರ ತಿಳುವಳಿಕೆ ಇತ್ತು. ಹಂಗಾಗಿ ನಾನು ಜಾಸ್ತಿ ಇದು ಮಾಡಕ್ ಹೋಗ್ಲಿಲ್ಲ, ಯಾಕಂದ್ರೆ ನಾನು ಬ್ಯೂರೋ ಕೆಲಸ ಮಾಡ್ತಾ ಇದ್ದೆ ಅಂತ. ನಾನು ಹೋದೆ. ಹೋದಾಗ ಯಾರೋ ಒಬ್ಬರು ಮಾತ್ರ ನನಗೆ KANNADA ಮಾತಾಡೋದು ಕೇಳಿಸ್ತು. ಪಾಸ್ ಆಗ್ತಾ ಇದ್ದೀನಿ ಒಂದು ರೂಮಲ್ಲಿ, ಕಾರಿಡಾರಲ್ಲಿ ಪಾಸ್ ಆಗ್ಬೇಕಾದ್ರೆ ಒಬ್ಬರು KANNADA ಮಾತಾಡ್ತಾ ಇದ್ರು. ಯಾರೋ KANNADA ಮಾತಾಡ್ತಾ ಇರಲ್ಲ ಅಂತ ಹಿಂಗೆ ಹಿಂದೆ ತಿರುಗಿಬಿಟ್ಟು ಕೇಳಿದೆ, ಯಾರು KANNADA ಮಾತಾಡಿ? ನಾನು KANNADA ಮಾತಾಡ್ತೀನಿ. ಹೇಳಿ ಸರ್ ಅಂತ. ನೀನು ಯಾವ ಊರು ಅಂತ. ನಾನು ಇಲ್ಲಿ ಇದೇ ಊರು ಅಂತ. ಇದೇ ಊರು ಅಂತ ಅಂದ್ರೆ ಆಯ್ತು ಅಂತಂದ್ಬಿಟ್ಟು ಎಲ್ಲೆಲ್ಲಿದ್ದಾರೆ ಕನ್ನಡದವರು ನೋಡಿ ಸರ್, ಈ ರೂಮಲ್ಲಿದ್ದಾರೆ, ಆ ರೂಮಲ್ಲಿದ್ದಾರೆ. ನಾನು ಒಬ್ಬ ಅದನ್ನೆಲ್ಲ ನೀವು ನೋಡಿರ್ಬೋದು ಟೆಲಿವಿಷನಲ್ಲಿ, ಒಬ್ಬ ಅಜ್ಜಿ ಕೂತಿದ್ರು, ಮಾದೇವಮ್ಮ ಅಂತ. ಆ ಅಜ್ಜಿ ಕೂತಿದ್ದ ನಾನು, ಅಜ್ಜಿ ಯಾವ ಊರು ಏನು ಕತೆ ಅಂತ, ಟಿ ನರಸೀಪುರನಪ್ಪ ನಮ್ದು. ಏನ್ ಅವ್ರಿಗೆ ಸಮಾಧಾನ ಮಾಡೋಕ್ಕೂ ಯಾರಿಲ್ಲ. ಎಂತ ಕೆಟ್ಟ ಪರಿಸ್ಥಿತಿ ಅಂದ್ರೆ ಎಲ್ಲರ ಮನೆಯಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ, ಒಬ್ರಿಗೊಬ್ರು ಯಾರು ಸಮಾಧಾನ ಮಾಡಕ್ಕೆ ಯಾರಿಲ್ಲ. ಅವ್ರ ಮನೆಯಲ್ಲಿ ಏನ್ ಅಜ್ಜಿ ಎಷ್ಟು ಜನ ತೀರೋರು ನಿಮ್ಮ ಮನೆಯವರು ಯಾರು ಅಂತಂದ್ರೆ, ಎಲ್ಲ ಒಬ್ಬ ಜನ ಇದ್ದಪ್ಪ, ನಾನು ಒಬ್ಬ ಎಲ್ಲ ಸತ್ತೋಗ್ಬಿಟ್ರು. ನನಗೆ ಎಷ್ಟು ಬೇಜಾರಾಯ್ತು ಅಂದ್ರೆ, ಅಜ್ಜಿ ಹೇಳಿದ್ದು ಒಂದು ಮಾತು ನನಗೆ ಇನ್ನೂ ಬಹಳ ನೋವಾಗ್ತಾ ಇದೆ. ಅಲ್ಲಿ ನಮಗೆ ಜಮೀನಿರಲಿಲ್ಲ, ಸೊಪ್ಪು ಉರುಳಿ ಬೆಳೆಯೋಕೆ ಭೂಮಿ ಇಲ್ಲಪ್ಪ ನಮ್ಗೆ. ಕೂಲಿ ಸಿಗ್ತಾ ಇತ್ತು, ಆ ಕೂಲಿ ನನಗೆ ಸಿಗ್ತಾ ಇರ್ಲಿಲ್ಲ. ಅಲ್ಲಿಂದ ತಪ್ಪಿಸ್ಕೊಂಡು ಇಲ್ಲಿ ಬಂದ್ರೆ ಇಲ್ಲೂ ದೇವ್ರು ಕಿತ್ಕೊಂಡು ಹೊರಟೋಗ್ಬಿಟ್ಟ, ಎಲ್ಲಾರು ಕಿತ್ಕೊಂಡ ಮನೇಲಿ ಕಿತ್ಕೊಂಡು ಹೋದ ಅಂತಂದ್ರೆ ನನಗೆ ಒಂದ್ ನಿಮಿಷ ಬಹಳ ಬೇಜಾರಾಯ್ತು ನೋಡ್ರಿ. ಯಾಕಂದ್ರೆ ನೇಚರ್ನ ಎಕ್ಸ್ಪ್ಲಾಯ್ಟ್ ಮಾಡಿ ಡಿಸಾಸ್ಟರ್ಸ್ ಆದ್ರೆ ಡಿಸಾಸ್ಟರ್ ಆದ್ರೆ ಯಾವ ತರ ಪರಿಣಾಮ ಆಗುತ್ತೆ ಅಂದ್ರೆ, ಫಸ್ಟ್ ವಿಕ್ಟಿಮೇ ಬಡವನೇ, ಫಸ್ಟ್ ವಿಕ್ಟಿಮೇ ಬಡವ. ಇನ್ ಯಾರು, ಯಾಕಂದ್ರೆ ಶ್ರೀಮಂತಿಯವರು ಸತ್ತಿದಾರಲ್ಲ, ಎಸ್ಟೇಟ್ ಓನರ್ಗಳು ಸತ್ತಿದ್ದಾರೆ. ನೇಚರ್ಗೆ ಅವನು ಇವನು ಅಂತೇಳಿ ಡಿಸ್ಕ್ರಿಮಿನೇಷನ್ ಇರಲ್ಲ. ಇವರು ಭಾರಿ ವಲ್ನರಬಲ್ ಪಾಪ್ಯುಲೇಷನ್ ಇದೆ. ಯಾಕಂದ್ರೆ ಮನೆ ಇರಲ್ಲ, ಒಳ್ಳೆ ಜಾಗದಲ್ಲಿ ಇರಲ್ಲ, ಕಟ್ಟಡ ಸ್ಟ್ರಾಂಗ್ ಆಗಿರಲ್ಲ. ಈ ತರದ ಒಂದು ಪರಿಸ್ಥಿತಿಯಲ್ಲಿ ಅಜ್ಜಿ ಇರೋದು. ಆಮೇಲೆ ಸಿದ್ದರಾಮಯ್ಯವರೇನೋ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಎಲ್ಲ ಡೆಲ್ಲಿಯಲ್ಲಿದ್ದರು. ನಾನು ಸುಮ್ಮನೆ ಫೋನ್ ಮಾಡಿದೆ. ಫೋನ್ ಮಾಡ್ಬಿಟ್ಟು ಹೇಳಿದೆ, ಈ ಥರ ಹಿಂಗೆ ಆಗ್ಬಿಟ್ಟಿದೆ ಸರ್, ಎಷ್ಟು ಜನ ತೀರೋಗಿದ್ದಾರೆ ಅಂತಂದ್ರೆ ಅವ್ರು ಇಬ್ಬರು ಅಂತಂದ್ರು. ಆಮೇಲೆ ನಾನು ಹೇಳಿದೆ, ಇಲ್ಲ ಎಂಟು ಜನ, ಫೋನ್ ಕೊಡ್ತೀನಿ ಮಾತಾಡಿ ಅಂತ. ಸಿದ್ದರಾಮಯ್ಯನವರು ಮಾತಾಡಿ ಏನೋ ನಿಮ್ಮೆಲ್ಲ ಕೇಳಿದ್ರು, ಇಲ್ಲ ಅಂತ ಅದ್ರ ಬಗ್ಗೆ ನಾನು ಹೇಳಕ್ ಹೋಗೋದಿಲ್ಲ. ಭಾಳ ಒಬ್ಬ ಮುಖ್ಯಮಂತ್ರಿಯಾಗಿ ಒಬ್ಬ ಮನುಷ್ಯ, ಅಂದ್ರೆ ಒಬ್ಬ ಪತ್ರಕರ್ತ ಆಗಿ ನಾನು ಮಾತಾಡೋದು ಹಂಗೆ ಅಂತ ಇತ್ತು, ಇನ್ಯಾರು ಹೋಗಿದ್ರು ಅಷ್ಟೇ ಸೌಜನ್ಯದಿಂದ ಅಲ್ಲಿ ಮಾತಾಡಲೇಬೇಕು.
ಬೇರೆ ಪ್ರಶ್ನೆ. ಅಂದ್ರೆ ಈ ತರದ ಒಂದು ಪರಿಸ್ಥಿತಿ ಸುಮಾರು ನನಗೆ ಗೊತ್ತಿದ್ದಂಗೆ ಒಂದು ಇನ್ನೂರು ಫ್ಯಾಮಿಲೀಸ್ ಕನ್ KARNATAKAದಿಂದ ಹೋಗಿ ಅಲ್ಲಿ ನೆಲೆಸಿ ಆರುನೂರು ರೂಪಾಯಿ ಕೂಲಿ ಸಿಗುತ್ತೆ, ಮಕ್ಕಳು ಓದಿಸ್ಬೇಕು, ಒಳ್ಳೆ ವಿದ್ಯಾಭ್ಯಾಸ ಅಂತ ಅಂದ್ಬಿಟ್ಟು ಹೋಗಿ ಅಲ್ಲಿ ನೆಲೆಸಿರೋರು ಬಹಳ ಜನ ಡೆಸ್ಟ್ರಾಯ್ ಆಗ್ಬಿಟ್ರು ಫ್ಯಾಮಿಲೀಸ್. ಈಗ ಬಹಳ ಜನ ನಮ್ಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ನಾವು ವಾಪಸ್ ಬರ್ಬೋದಾ ಸರ್, ನೀವೆಲ್ಲಾದರೂ ನಮಗೆ ಅವ್ರನ್ನ ರಿಹಬಿಲಿಟೇಟ್ ಮಾಡೋದಕ್ಕೆ ಅವಕಾಶ ಮಾಡ್ತೀರಾ ಅಂತ. ನಾನು ಗ್ಯಾರಂಟಿನೇ, ನೀವು ಯಾರು ಬರಕ್ ಹೋಗ್ಬೇಡಿ, ನೀವು ಅಲ್ಲೇ ಇರಿ ಅಂತ. ಮೂವತ್ತಾರು ಜನ ಆಕ್ಸಿಜನ್ ದುರಂತದಲ್ಲಿ ಸತ್ತೋಗಿರೋರಿಗೆ ಇನ್ನೂ ಕೆಲಸ ಕೊಡೋಕ್ಕಾಗದೇ ಇರೋ ಯೋಗ್ಯತೆ ಇಲ್ಲದೆ ಇರೋ ಸರ್ಕಾರಗಳ ಮಧ್ಯೆ ನಾನು ಅವ್ರನ್ನೂ ಕರ್ಕೊಂಡ್ಬಂದು ಅವ್ರನ್ನೂ ಬಲಿಯಾಗಿ ಅವ್ರು ನಮಗೆ ಬೈಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ನಾನು ದಯಮಾಡಿ ನೀವು ಬರಕ್ ಹೋಗ್ಬೇಡಿ, ಯಾವ ಕಾರಣಕ್ಕೂ ನೀವು ಅಲ್ಲೇ ಇರಿ ಅಂತ. ಈಗ ಎಂಟು ಲಕ್ಷ ರೂಪಾಯಿ ಅನೌನ್ಸ್ ಮಾಡಿದ್ದಾರೆ ಸರ್ಕಾರ, ಕೇರಳ ಗೌರ್ಮೆಂಟ್ ಅನೌನ್ಸ್ ಮಾಡಿದ್ದಾರೆ, ಮನೆ ಎಲ್ಲ ಕಟ್ಟಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಎರಡನೇದಾಗಿ ಬಹಳ ದೊಡ್ಡ ಎಕ್ಸಾಂಪಲ್ ಏನಂತಂದ್ರೆ, ನಾನು ಸುನಾಮಿ ಆದಾಗ ವಿಳ್ಳುಪುರಂನಲ್ಲಿ ಹೋಗ್ತಾ ಇದ್ದೆ. ವಿಳ್ಳುಪುರಂನಲ್ಲಿ ಪಾಸ್ ಆಗ್ಬೇಕಾದ್ರೆ ನಾನು ಅಲ್ಲೊಂದು ಹೋಟ್ಲ್ ಮಾಡ್ಕೊಂಡಿದ್ವಿ, ಒಂದು ಗೆಸ್ಟ್ ಹೌಸ್ ಇತ್ತು. ಆ ಗೆಸ್ಟ್ ಹೌಸ್ ಯಾರಿಗೂ ಕೊಡ್ತಾ ಇರಲಿಲ್ಲ. ಏನೋ ಯಾರೋ ಒಬ್ಬ ಆಫೀಸರ್ KARNATAKA ಬಂದ, ಅವನ್ನ ಕೇಳಿ ನಾನು ಇಳಿಸ್ಕೊಂಡಿದ್ದೆ, ಆಯ್ತಾ, ಅವ್ರನ್ನ ಕೇಳಿ ಇಳಿಸ್ಕೊಂಡಿದ್ದೆ ನಾನು. ಹಂಗಾಗಿ ಅಲ್ಲಿ ಹೋಗ್ಬೇಕಾದ್ರೆ ಈ ಹಂಡ್ರೆಡ್ ಮೀಟರ್ಸ್ ನಮ್ಮ ಹಳ್ಳಿಯಲ್ಲೆಲ್ಲ ಕಾರ್ ಬಂದು ನಾವೇನ್ ಮಾಡ್ತಾ ಇದ್ವಿ, ಸಣ್ಣ ಹುಡುಗರಲ್ಲಿ ಕಾರ್ನ ಮುಟ್ಟಕ್ಕೆ ಒಂದು ರೇಸ್ ತರ ಮಾಡ್ತಾ ಇದ್ವಿ ನಾವೆಲ್ಲ. ಹಿಂದೆನೆ ಓಡೋದಾಗ, ಯಾಕಂದ್ರೆ ನಮ್ಮ ಹತ್ರ ಕಾರ್ ಇರಲಿಲ್ಲ. ಹಳ್ಳಿಗೆ ಬರ್ತಾ ಇದ್ದು ಯಾವ್ದೋ ಒಂದು ಎಣ ಹಾಕೊಂಡ್ ಬರೋದು, ವೈಟ್ ಅಂಡ್ ಬ್ಲ್ಯಾಕ್ ಇದು ಎಲ್ಲೋ ಬ್ಲ್ಯಾಕ್ ಕಲರ್ ಕಾರ್ ಬರ್ತಾ ಇತ್ತು. ಇಲ್ಲಾಂದ್ರೆ ಯಾರೋ ಶ್ರೀಮಂತರು ಒಬ್ಬರು ಇದ್ರು ಬರ್ತಾ ಇದ್ರು. ಅಂತ ಹಳ್ಳಿಗಳಲ್ಲಿ ನಾವು ಬೆಳೆದಿದ್ವಿ. ಹಳ್ಳಿ ಬಂದಾಗ ನಾವೆಲ್ಲ ಓಡ್ಬಿಡ್ತಾ ಇದ್ವಿ ಅದರಿಂದ ಮುಟ್ಟಕ್ಕೆ. ಅದಕ್ಕಿನ್ನೂ ಫಾಸ್ಟ್ ಆಗಿ ಈ ಹಂಡ್ರೆಡ್ ಮೀಟರ್ಸ್ ಓಡ್ತಾರಲ್ಲ, ಆ ಸ್ಪೀಡಲ್ಲಿ ಓಡ್ತಾ ಇದ್ವಿ ಆ ಟ್ರಕ್ಕಿಂದ. ಯಾಕಂದ್ರೆ ಕೋಟಿ ಕೋಟಿ ಜನ, ಸಾವಿರ ಸಾವಿರ ಜನ ಇದನ್ನ ಕಳಿಸ್ತಾ ಇದ್ರು ರಿಲೀಫ್ ಮೆಟೀರಿಯಲ್. ಓಡಬೇಕಾದ್ರೆ ಒಂದು ಸ್ವಲ್ಪ ಇಲ್ಲಿಂದ ಒಂದು ಅರ್ಧ ಅಗ್ರಹಾರ ಸರ್ಕಲ್ವರೆಗೂ ಓಡೋದು, ಮುಂದಕ್ಕೆ ಒಂದು ಐವತ್ತು ಅರವತ್ತು ಪರ್ಸೆಂಟ್ ನಿಂತ್ಬಿಡೋದು. ಎಲ್ಲ ಸುತ್ತಾಬಿಟ್ಟು ನಿಂತ್ಬಿಟ್ಟಿದ್ದಾರೆ ಅಂತ ಒಂದು ಎರಡು ದಿನ ಆಯ್ತು. ಎರಡು ದಿನ ಆದ್ಮೇಲೆ ಮೂರನೇ ದಿನ ನಾನು ಕೇಳಿದೆ, ಯಾಕೆ ನಿಂತ್ಬಿಟ್ರಿ ಅಂತ. ಸರ್, ಹೆಂಗಿಂದ ಕೊಂಚ ಮುನ್ನಾಡಿ ಹೋಗ ಮುಡಿயாது ಸರ್, ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ನಾವು ಹೋಗೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಅದೆಲ್ಲ ಕೋಯಿಲ್ ಜಾಗ ಸರ್, ಅಂದ್ರೆ ದೇವ್ ದೇವಸ್ಥಾನ ಜಾಗ, ಅಲ್ಲಿಂದ ನಾವು ಹೋಗೋಕ್ಕಾಗಲ್ಲ ರಿಲೀಫ್ ಮೆಟೀರಿಯಲ್ ಎಲ್ಲ. ಇವ್ರೇನ್ ಮಾಡ್ತಾ ಇದ್ರು, ಇಡೀ ದೇಶದಿಂದ ಬರೋದೆಲ್ಲ ತಗೊಂಡೋಗಿ ದೇವಸ್ಥಾನ ಚರ್ಚು ಇದಕ್ಕೆ ತುಂಬಿಡ್ತಾ ಇದ್ರು. ನಾವು ಅದನ್ನ ಬರ್ದಾಗ ನಮ್ಮ ಆಫೀಸಲ್ಲಿ ಎರಡು ಸಾರಿ ಕೇಳಿದ್ರು. ಅವಾಗ ಶೇಖರ್ ಹೋಗ್ತಾನೆ ಇದ್ದಿದ್ದು, ಏನಿದು ಈ ತರ ಇದೆಯಲ್ಲ ಅಂತ, ಇದು ನಿಮ್ ಸ್ವಲ್ಪ ಎಳೆಯಕ್ಕಾಗುತ್ತಾ ಅಂತಂದ್ರು, ಇನ್ನೂ ಸ್ವಲ್ಪ ಬರೀ ಅಂತ ಬರ್ದೆ. ನಂಗೆ ಗೊತ್ತಿಲ್ಲ ಅದು ಎಲ್ಲಿ ಬರುತ್ತೆ ಏನೋ ಅಂತ, ನಮ್ಮ ಕೈಯಲ್ಲಿರಲ್ಲ, ಬರ್ದು ಬಿಸಾಕ್ಬಿಟ್ಟು ಮನೆ ಹೋದೆ. ನನಗೆ ಬಹಳ ಬೇಜಾರಾಗಿತ್ತು ಅವತ್ತು, ಸರಿ ಬಿಡು ಅಂತ ಹೋದೆ. ಮಾರನೇ ದಿನ Prime Minister of India Manmohan Singh press conference ಮಾಡಿ, ರಿಲೀಫ್ ಮೆಟೀರಿಯಲ್ನ ಸರ್ಕಾರಿ ಕಟ್ಟಡಗಳಲ್ಲಿ ಮಾತ್ರ ನೀವು ಡಿಸ್ಟ್ರಿಬ್ಯೂಟ್ ಮಾಡಬೇಕು, ದೇವಸ್ಥಾನ ದೇವಸ್ಥಾನದಲ್ಲಿ ಮಾಡಬಾರ್ದು ಅಂತ ಒಂದು ಮಾತು. ಈಗ ಅದು ಪಾಲಿಸಿ ಆಗ್ಬಿಟ್ಟಿದೆ. ಇದನ್ನ ನಾನು ವಯನಾಡಲ್ಲಿ ನೋಡಲಿಲ್ಲ. ಯಾರು ಡಿವಿಸಿವ್ ಪಾಲಿಟಿಕ್ಸ್ ಮಾಡ್ಕೊಂಡು ದೇಶನ ವಿಭಜನೆ ಮಾಡ್ಕೊಂಡು ಧರ್ಮದ ಹೆಸರಲ್ಲಿ ಜಾತಿ ಹೆಸರಲ್ಲಿ ಯಾರು ಮಾಡ್ತಾ ಇದಾರೆ, ಇವರೆಲ್ಲರೂ ಟ್ರಿಪ್ ಹೋಗ್ಬೇಕಾಯ್ತು ವಯನಾಡಿಗೆ. ಒಬ್ಬ ಸಾಧು, ಒಬ್ಬ ಮಡಿವಾಳನು, ಒಬ್ಬ ಗಾಣಗನು, ಒಬ್ಬ ಶೆಡ್ಯೂಲ್ ಕಾಸ್ಟು, ಎಲ್ಲ ಕ್ರಿಶ್ಚಿಯನ್, ಎಲ್ಲ ನೇಚರ್ ಮುಂದೆ ಎಲ್ಲರೂ ಈಕ್ವಲ್ ಅನ್ನೋದು ಅಲ್ಲಿ ನಿಂತ್ಕೊಂಡು ಎಲ್ಲ ಸಾವಿರಾರು ಜನ ಪಕ್ಕಪಕ್ಕ ಕೂತು ಓಡಾಡ್ಬೇಕಾದ್ರೆ ಇವ್ರು ಸಮಾಧಾನ ಅವ್ರು ಮಾಡ್ಕೊಂತಾರೆ. ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಂದ್ರೆ ನಿಮ್ಗೆ ಗೊತ್ತಿರಲಿಲ್ಲ, ಇಲ್ಲಿ ತೊಂಬತ್ತೊಂದು ರಿಲೀಫ್ ಸೆಂಟರ್ ಇದ್ದಿದ್ದು. ಟಿವಿ ಗಿವಿ ಎಲ್ಲ ಓಡಾಡ್ತಾ ಇದ್ದೀನಿ ಏಳೆಂಟು ರಿಲೀಫ್ ಸೆಂಟರ್ ಮಾತ್ರ. ತೊಂಬತ್ತೊಂದು ರಿಲೀಫ್ ಸೆಂಟರ್ ಇತ್ತು. ತೊಂಬತ್ತೊಂದು ರಿಲೀಫ್ ಸೆಂಟರ್ ಇಪ್ಪತ್ತು ಕೋಟಿನೂ ಖರ್ಚು ಮಾಡಿಲ್ಲ. ಇಲ್ಲಿ ನಾವು ದಸರಾ ಮಾಡೋದು ನಲ್ವತ್ತು ಕೋಟಿ ಬಜೆಟ್, ಅಲ್ಲಿ ಇಪ್ಪತ್ತು ಕೋಟಿ ಖರ್ಚಾಗಿಲ್ಲ. ಯಾಕೆ ಅಂತಂದ್ರೆ ಪ್ರತಿ ಒಬ್ಬನು ಪತ್ರಕರ್ತರ ಸಂಘ ಇರ್ಬೋದು, ಫುಟ್ಬಾಲ್ ಅಸೋಸಿಯೇಷನ್ ಇರ್ಬೋದು, ಯೂತ್ ಕ್ಲಬ್ ಇರ್ಬೋದು, ಸ್ಕೂಲ್ ರಜಾ ಕೊಟ್ಟಿದ್ದಾರೆ, ಆದ್ರೂ ಯೂನಿಫಾರ್ಮ್ ಹಾಕೊಂಡು ಬಂದ್ಬಿಟ್ಟು ಮಕ್ಕಳು, ಪಾರ್ಟಿ ಕಮ್ಯುನಿಸ್ಟ್ ಕಾರ್ಯಕರ್ತರೆಲ್ಲ ಟ್ರಾಫಿಕ್ ಮ್ಯಾನೇಜ್ಮೆಂಟ್, ಎಂತ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಕೇಳಿ ನಲವತ್ತೈವತ್ತು ಆಂಬುಲೆನ್ಸ್ ಬರೋದು ಫ್ರೀಕ್ವೆಂಟ್ ಆಗಿ, V I P movement, minister ಎಲ್ಲ ಬಂದು ಮೂವ್ಮೆಂಟ್ ಇರ್ತಾ ಇದ್ರು. ಒಂದ್ ಕಡೆ ಜಾಮ ಇದ್ದ ಇರಲಿಲ್ಲ, ನಾವು ಕಾರ್ ನಿಲ್ಸಕ್ಕೆ ಕಷ್ಟ ಆಗ್ತಾ ಇತ್ತು, ಹಂಗ ಅಟ್ಟಿಸ್ತಾ ಇದ್ರು ನಮ್ಮನ್ನ. ಅದೊಂದ್ ಕಡೆ ಆಯ್ತಾ ರಿಲೀಫ್. ನೀವು ಬಂದ್ರೆ KARNATAKAದಿಂದ ಸುಮಾರು ತರಕಾರಿ ಅದು ಇದು ಎಲ್ಲ ಬರೋದು, ಮತ್ತೆ A P M C, R M C ಕೂಲಿ ಕಾರ್ಮಿಕರು ಇರ್ಬೋದು, ಅವರು ಇವರೆಲ್ಲ ಬಂದಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರೆಲ್ಲರಿಗೂ ಯಾರು ದುಡ್ಡು ಕೊಟ್ಟರು, ಯಾರಿಗೂ ಸರ್ಕಾರ ದುಡ್ಡು ಕೊಟ್ಟು ಮಾಡಲಿಲ್ಲ. ಎಲ್ಲ ಬಿಸ್ಕೆಟ್ಸ್ ಇಂದ ಹಿಡಿದು ಊಟ ಇಂದ ಹಿಡಿದು ವೆಜ್ ನಾನ್ ವೆಜ್ ಇಂದ ಹಿಡಿದು ಎಲ್ಲಾನು ಫ್ರೀಯಾಗಿ ಕೊಡ್ತಾರೆ. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅದೇ KARNATAKAದಲ್ಲಿ ಏನಾದ್ರು ಆಗ್ಬಿಟ್ಟಿದ್ರೆ, ಇಲ್ಲ ಬೇರೆ ಯಾವ್ದಾದ್ರು ಒಂದು ಸ್ಟೇಟಲ್ಲಿ ಆಗ್ಬಿಟ್ಟಿದ್ರೆ, ಮಠಗಳಲ್ಲಿ ಒಂದು ಓಪನ್ ಮಾಡಿ ಅವ್ರವ್ರ ಜಾತಿಗೆ ಅವ್ರವ್ರು ನೋಡ್ಕೊಂಡು ಅವ್ರವ್ರ ಜಾತಿಗೆ ಒಂದೊಂದು ಮನೆ ಕಟ್ಟಿಸ್ಕೊಂಡು ಸರ್ಕಾರದಲ್ಲಿ ಆಮೇಲೆ ಸರ್ಕಾರಿ ಅಧಿಕಾರಿಗಳು ಇದ್ದ ಇದೇ ಒಂದು ಚಾನ್ಸ್ ಅಂತ ಬರದಲ್ಲಿ ದುಡ್ಡು ಹೊಡೆದಂಗೆ ಹೊಡೆದು ಎಲ್ಲ ಮುಗಿಸ್ಬಿಡೋದು. ವಯನಾಡಲ್ಲಿ ದೊಡ್ಡ ಉದಾಹರಣೆ ಏನಂತಂದ್ರೆ, ಇಂಡಿಯಾ ಅನ್ನೋದು ನಿಜವಾಗ್ಲೂ ಇಂಡಿಯಾ ಗಾಡ್ಸ್ ಓನ್ ಕಂಟ್ರಿಯಲ್ಲಿ ಹೆಂಗೆ ಜನ ಇದ್ರು, ಯಾವ ತರ ಒಂದು ಸೌಹಾರ್ದತೆ ಇದೆ, ಯಾವ ತರ ಇರಬೇಕು. ನಾನು ಪತ್ರಿಕೆಗಳು ಒಂದೆರಡು ಪತ್ರಿಕೆಗಳಲ್ಲಿ ಮಾತ್ರ ನಾನು ಆ ಸ್ಟೋರಿನ ನೋಡಿದೆ. ಅದು ಬರೆಯೋ ಟೈಮಲ್ಲ, ಅದು ಎಲ್ಲಾ ಕಡೆ ಡಿಸಾಸ್ಟರ್ ಆದಾಗ ಇದೇ ತರ ಒಗ್ಗಟ್ಟಾಗಿರ್ತಾರೆ. ಆದ್ರೆ ನಾನು ಬಿಜಾಪುರದಲ್ಲಿ ನೋಡಿದೆ, ನಾನು ಬಾಗಲಕೋಟೆಯಲ್ಲಿ ನೋಡಿದೆ, ಶೆಡ್ಗಳು ಈ ಕಮ್ಯುನಿಟಿ ಒಂದೊಂದು ಶೆಡ್ ಇಲ್ಲಿಂದ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.